ಗೌರ್ಮೆಂಟು ಹುಕ್ಕಾ ಬ್ಯಾನ್ ಮಾಡಿಬಿಟ್ಟಿದೆ, ಸಿಗರೇಟು ಆರೋಗ್ಯಕ್ಕೆ ಡೇಂಜರು, ಹುಕ್ಕ ಅದಕ್ಕಿಂತ ಡೇಂಜರು, ಅದಕ್ಕೆ ಗೌರ್ಮೆಂಟ್ನವರು ಬ್ಯಾನ್ ಮಾಡಿಬಿಟ್ಟಿದ್ದಾರೆ ಅಂತ ಮಾತಾಡ್ತಿದ್ದೆ. ಆವಾಗ ಅಲ್ಲಿದ್ದವರೊಬ್ಬರು, ಹಂಗಂತ ಯಾರು ಸರ್ ಹೇಳಿದ್ದು ನಿಮಗೆ, ಬನ್ನಿ ನಮ್ಮ ರಾಮನಗರದಲ್ಲಿ ಸಿಗುತ್ತೆ ಕೊಡಿಸ್ತೀನಿ, ಅದು ಎಷ್ಟು ಬೇಕಾದ್ರೂ ಹೊಗೆ ಬಿಡೋರಂತೆ ಅಂದರು. ಅಯ್ಯೋ ನಾನು ಹೊಗೆ ಬಿಡಲ್ಲ ಕಣಪ್ಪ, ಹುಕ್ಕ ಬ್ಯಾನ್ ಆಗ್ಬಿಟ್ಟಿದೆ, ಎಲ್ಲೂ ಸೇದಂಗೂ ಇಲ್ಲ ಮಾರಂಗೂ ಇಲ್ಲ ಅಂತ ಹೇಳಿದೆ. ಅಯ್ಯೋ ಸಾರ್ ತುಂಬ ದೂರ ಏನು ಹೋಗ್ಬೇಕಾಗಿಲ್ಲ, ಇಲ್ಲೇ ನಮ್ಮ ಮೈಸೂರಲ್ಲಿ ಫಸ್ಟ್ ಟೋಲ್ ದಾಟಿದ್ರೆ ಲೆಫ್ಟ್ ಸೈಡಲ್ಲಿ ಒಂದು ಬಿಲ್ಡಿಂಗು, ಮೇಲ್ಗಡೆ ಫೈರ್ ಕೆಫೆ ಅಂತ ಇದೆ. ಮೇಲೋಗೋದಕ್ಕೆ ಮೆಟ್ಲು ಕಾಣಲ್ಲ, ಲಿಫ್ಟ್ ಹಿಡ್ಕೊಂಡು ಮೇಲೋದ್ರೆ ಸಣ್ಣ ಸಣ್ಣ ಕ್ಯಾಬಿನ್ಸು, ಒಳಗಡೆ ಕೂತ್ಕೊಂಡು ಆರ್ಡ್ರ್ ಮಾಡಿದ್ರೆ ಒಂದು ಪಾಟು ಇಷ್ಟುದ್ದ ಪೈಪು ನಿಮ್ಮ ಕೈಯಲ್ಲಿರುತ್ತೆ, ದಮ್ ಕಟ್ಟಿ ಹೇಳಿದ್ರೆ ಬಾಯಿ ತುಂಬ ಹೊಗೆ ಬರುತ್ತೆ. ಈ ಕೆಫೆ ಬಂದು ಬಿಡದಿ ಪೊಲೀಸರು ಲಿಮಿಟ್ಸಿಗೆ ಬರುತ್ತೆ. ಪಾಪ ಅವ್ರಿಗೆ ಇದೆಲ್ಲ ಗೊತ್ತಿರಲ್ಲ, ಗೊತ್ತಾಗಿದ್ರೆ ಇಷ್ಟೊತ್ತಿಗೆ ಹೊಗೆ ಹಾಕ್ಸ್ಬಿಟ್ರು ಅದನ್ನು. ನಮ್ಮ ರಾಮನಗರ SP ಸಾಹೇಬರು ಫುಲ್ ಸ್ಟ್ರಿಕ್ಟು, ಅವ್ರಿಗೂ ಇದೆಲ್ಲ ಮಾಹಿತಿ ಇರಲ್ಲ ಪಾಪ. ಈ ಕೆಫೆನವರು ಪೊಲೀಸ್ನವ್ರಿಗೆ ಗೊತ್ತಾಗದೆ ಕದ್ದು ಮುಚ್ಚಿ ಹೊಗೆ ಬಿಡಿಸ್ತಾ ಇದ್ದಾರೆ ಅನ್ಸುತ್ತೆ. ಹೈವೇನಲ್ಲಿ ಕೆಫೆ ಮಾಡಿರ್ತಾರೆ ಸಾರ್, ಕಾಫಿ ಟೀ ಮಾರಿದ್ರೆ ಕರೆಂಟ್ ಬಿಲ್ಲು ಕಟ್ಟೋಕ್ಕಾಗೋದಿಲ್ಲ, ಕಮ್ಮಿ ಖರ್ಚಲ್ಲಿ ಜಾಸ್ತಿ ಲಾಭ ಬರೋದು ಹುಕ್ಕಾ ವ್ಯಾಪಾರ ಒಂದರಲ್ಲೇ. 25 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ 2,500 ರೂಪಾಯಿ ದುಡಿಬೋದು. ಹಿಂಗಿರ್ಬೇಕಾದ್ರೆ ಬರೀ ಕಾಫಿ ಟೀ ಮಾರಿದ್ರೆ ಕೆಫೆ ಮಾಡೋರು ಉದ್ಧಾರ ಆಗೋದಾದ್ರೆ ಹೆಂಗೆ ಸರ್ ಹೇಳಿ? ಇವಾಗ ಬೇರೆ ಎಲ್ಲೂ ಹುಕ್ಕ ಬೇರೆ ಸಿಗ್ತಾ ಇಲ್ಲ, ಚಟ ಇರೋರು ಎಷ್ಟಾದರೂ ಕೊಡ್ತಾರೆ, ಎಲ್ಲಿದ್ರು ಹುಡ್ಕೊಂಡು ಹೋಗ್ತಾರೆ ಸಾರ್ ಅಂದ. ಇದು ಒಳ್ಳೆ ಕತೆ ಆಯ್ತಲ್ಲ. ರೂಲ್ಸು ಅಂತ ಮಾಡಿದ್ಮೇಲೆ ಫಾಲೋ ಮಾಡ್ಬೇಕು ಕಣ್ರಪ್ಪ. ಗೌರ್ಮೆಂಟು ಸುಮ್ಮನೆ ಮಾಡುತ್ತಾ ಹೇಳಿ ರೂಲ್ಸ್ಗಳನ್ನ? ಯೂತ್ಸು ಸಣ್ಣ ಏಜ್ಗೆ ಪೈಪಲ್ಲಿ ಹೊಗೆ ಬಿಟ್ಟು ಹೊಗೆ ಹಾಕ್ಸ್ಕೋಬಾರ್ದು ಅಂತ ರೂಲ್ಸ್ ಮಾಡ್ತಾರೆ. ರೂಲ್ಸು ಅಂದಮೇಲೆ ಎಲ್ಲರೂ ಫಾಲೋ ಮಾಡಬೇಕು. ಆದರೂ ಪೊಲೀಸ್ನವ್ರಿಗೆ ಈ ಹೊಗೆ ಸ್ಮೆಲ್ ಹೋಗಿರಲ್ಲ ಅಂದರೆ ನಂಬ್ತೀರಾ ಏನೋಪ್ಪ.